ಅನಾರೋಗ್ಯದ ನೆಪವೊಡ್ಡಿ ಮಧ್ಯಂತರ ಜಾಮೀನು ಪಡೆದಿದ್ದ ದರ್ಶನ್ ಆಸ್ಪತ್ರೆ ಸೇರಿ ತಿಂಗಳೇ ಆದರೂ ಇನ್ನೂ ಸರ್ಜರಿನೇ ಆಗಿಲ್ಲ. ಆಪರೇಷನ್ ವಿಳಂಬಕ್ಕೆ ಎಸ್ಪಿಪಿ ತಗಾದೆ ತೆಗೆದಿದ್ದಾರೆ. ಜಾಮೀನು ಪಡೆಯಲು ಮುಂದಿಟ್ಟಿದ್ದ ಕಾರಣಗಳನ್ನೇ ಪ್ರಸ್ತಾಪಿಸಿ ಟಾಂಗ್ ಕೊಟ್ಟಿದ್ದಾರೆ.
2.25 ರೂಪಾಯಿ ಮಾತ್ರೆ ಕೊಟ್ರೆ ದರ್ಶನ್ ಬಿಪಿ ಸರಿಯಾಗುತ್ತೆ. ತಲೆ ಬಾಚ್ಕಳಿ ಸೋಪ್ ಹಾಕಳಿ ಹಾಡಿನ ರೀತಿ ದರ್ಶನ್ನ ಸಿದ್ಧಪಡಿಸುತ್ತಿದ್ದಾರೆ. ದರ್ಶನ್ ಸರ್ಜರಿ ಬಗ್ಗೆ ಪ್ರಶ್ನೆ ಎತ್ತಿದ ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರಬಲವಾದ. ಅನಾರೋಗ್ಯದ ನೆಪವೊಡ್ಡಿ ಮಧ್ಯಂತರ ಜಾಮೀನು ಪಡೆದಿರುವ ದರ್ಶನ್ ಈವರೆಗೂ ಸರ್ಜರಿ ಮಾಡಿಸಿಕೊಂಡಿಲ್ಲ. ಇದನ್ನೇ ಪ್ರಶ್ನೆ ಮಾಡಿ ವಾದ ಮಾಡಿರುವ ಎಸ್ಪಿಪಿ ಪ್ರಸನ್ನಕುಮಾರ್ ಅರ್ಹತೆ ಆಧಾರದಲ್ಲೂ ದರ್ಶನ್ ಜಾಮೀನು ವಿರೋಧಿಸಿದ್ದಾರೆ. ಪೊಲೀಸರ ತನಿಖೆಯನ್ನು ಸಮರ್ಥಿಸಿ ಪ್ರಬಲವಾದ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮಂಡಿಸಿದ್ದಾರೆ. ರೇಣುಕಾಸ್ವಾಮಿ ಅಪಹರಣ ಷಡ್ಯಂತ್ರ, ಕೊಲೆಯ ವೇಳೆ ದರ್ಶನ್ ಇದ್ದ ಬಗ್ಗೆ ಎಸ್ಪಿಪಿ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
ಸರ್ಜರಿ ಆಗದಿದ್ರೆ ಲಕ್ವಾ ಹೊಡೆಯುತ್ತೆ ಎಂದು ದರ್ಶನ್ ಪರ ವಕೀಲರು ವಾದಿಸಿದ್ರು. ಆದರೆ 5 ವಾರಗಳಾದರೂ ಸರ್ಜರಿ ಮಾಡಿಸಿಲ್ಲ. ಈವರೆಗೂ ನೀಡಿರುವ 2 ವರದಿಯಲ್ಲಿ ದರ್ಶನ್ರನ್ನ ಸರ್ಜರಿಗೆ ಸಿದ್ಧಪಡಿಸಲಾಗ್ತಿದೆ ಎಂದಿದ್ದಾರೆ. ಬಿಪಿ ಸರಿಯಾಗುವವರೆಗೂ ಸರ್ಜರಿ ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ. ನಾನು ತಜ್ಞ ವೈದ್ಯರನ್ನ ಕೇಳಿದ್ದೇನೆ. 2.25 ರೂಪಾಯಿ ಮಾತ್ರೆ ನೀಡಿದರೆ 24 ಗಂಟೆಗಳಲ್ಲಿ ಬಿಪಿ ಸರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಮಾತ್ರೆ ನೀಡಿ ಸರ್ಜರಿ ಮಾಡದೆ ಮುಂದೂಡುತ್ತಿದ್ದಾರೆ. ತಲೆ ಬಾಚ್ಕೊಳ್ಳಿ, ಸೋಪ್ ಹಾಕೊಳ್ಳಿ ಹಾಡಿನ ರೀತಿ ದರ್ಶನ್ ಸಿದ್ಧಪಡಿಸಲಾಗುತ್ತಿದೆ ಎನ್ನುತ್ತಿದ್ದಾರೆ.
ನೀವು ಆರೋಪಿಯ ನಡತೆ ಬಗ್ಗೆ ಹೇಳುತ್ತಿದ್ದೀರಾ? ಈ ದಾಖಲೆಗಳು ಹಿಂದೆಯೇ ಇದ್ವಲ್ಲ, ನೀವು ಜಾಮೀನು ರದ್ದುಪಡಿಸಲು ಹಿಂದೆಯೇ ಅರ್ಜಿ ಸಲ್ಲಿಸಬಹುದಿತ್ತಲ್ವಾ?
ಆರೋಪಿ ದರ್ಶನ್ ನಡವಳಿಕೆಯನ್ನ ಕೋರ್ಟ್ ಪರಿಗಣಿಸಬೇಕು. ಫಿಸಿಯೋಥೆರಪಿ ಮಾತ್ರ ಮಾಡಿಸುತ್ತಿದ್ದಾರೆ, ಅದನ್ನ ಜೈಲಿನಲ್ಲಿಯೇ ಮುಂದುವರಿಸಬಹುದು. ತಕ್ಷಣ ಸರ್ಜರಿ ಮಾಡಿಸದಿದ್ದರೆ ಲಕ್ವಾ ಹೊಡೆಯುತ್ತದೆಂದು ಕೋರ್ಟ್ಗೆ ತಪ್ಪು ಮಾಹಿತಿ ನೀಡಿ ಮಧ್ಯಂತರ ಜಾಮೀನು ಪಡೆದಿದ್ದಾರೆ. ವಿಳಂಬವಾಗಿಯಾದರೂ ಸರ್ಜರಿ ಆಗುತ್ತದೆಂದು ಕಾಯುತ್ತಿದ್ದೆವು. ಹೀಗಾಗಿ ಮಧ್ಯಂತರ ಜಾಮೀನು ರದ್ದು ಕೋರಲಿಲ್ಲ.
ಪ್ರಸನ್ನಕುಮಾರ್ ಅವರ ಈ ವಾದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ಈಗಾಗಲೇ ಮಧ್ಯಂತರ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಸರ್ಜರಿ ಬಗ್ಗೆ ಮಾಹಿತಿಯನ್ನ ಕೋರ್ಟ್ಗೆ ನೀಡುತ್ತೇವೆ ಅಂದ್ರು. ಇದಾದ ಬಳಿಕ ಪ್ರಸನ್ನಕುಮಾರ್ ಕೃತ್ಯ ನಡೆದ ಸ್ಥಳದಲ್ಲಿ ದರ್ಶನ್ ಇದ್ದ ಬಗ್ಗೆ ವಾದ ಮಾಡಿದ್ರು.
ಮೃತ ರೇಣುಕಾಸ್ವಾಮಿಯನ್ನ ಕರೆತಂದು ಬಟ್ಟೆ ಬಿಚ್ಚಿಸಿ ಹಲ್ಲೆ ನಡೆಸಿದ್ದಾರೆ. ಕೃತ್ಯದ ಸ್ಥಳದಲ್ಲಿ ದರ್ಶನ್ ಸೇರಿದಂತೆ ಆರೋಪಿಗಳು ಹಾಗೂ 6 ಜನ ಸಾಕ್ಷಿಗಳಿದ್ದರೆಂಬುದಕ್ಕೆ ಅವರೆಲ್ಲರ ಮೊಬೈಲ್ನ ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ನ ವಿವರ ಲಭ್ಯವಿದೆ. A14 Pradosh ಶವ ಬಿಸಾಡಿದ ನಂತರವೂ ಬಂದು ಫೋಟೋ ತೆಗೆದುಕೊಂಡಿದ್ದಾನೆ. ಅಲ್ಲದೆ ಗೂಗಲ್ನಲ್ಲಿ ದರ್ಶನ್ ವಾಸವಿದ್ದ ಮೈಸೂರಿನ ಸ್ಥಳದ ದೂರ ಎಷ್ಟಿದೆ ಎಂದು ಸರ್ಚ್ ಮಾಡಿದ್ದಾನೆ. ಪೊಲೀಸರು ಫೋನ್ ಟವರ್ ಹೇಗೆ ಹುಡುಕುತ್ತಾರೆ, ಡ್ರಾಪ್ಡ್ ಪಿನ್ ತೆಗೆದುಹಾಕುವುದು ಹೇಗೆ ಎಂಬುದನ್ನೆಲ್ಲ ಸರ್ಚ್ ಮಾಡಿ ಸಾಕ್ಷಿನಾಶಕ್ಕೆ ಪ್ರಯತ್ನಿಸಿದ್ದಾನೆ.
ಹೀಗಂತ ಪ್ರಸನ್ನಕುಮಾರ್ ವಾದಿಸಿದ್ರು. ಕೋರ್ಟ್ ಕಲಾಪದ ಅವಧಿ ಮುಗಿದಿದ್ದರಿಂದ ವಿಚಾರಣೆಯನ್ನ ಡಿಸೆಂಬರ್ 9ಕ್ಕೆ ಮುಂದೂಡಲಾಯಿತು. ಅಂದು ವಾದ ಮುಕ್ತಾಯವಾದ್ರೆ ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸುವ ಸಾಧ್ಯತೆ ಇದೆ. ಅತ್ತ ಮಧ್ಯಂತರ ಜಾಮೀನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿ ವಿಚಾರಣೆಯು ಮುಂದಿನ ವಾರ ನಡೆಯುವ ಸಾಧ್ಯತೆ ಇದೆ. ರಮೇಶ್, TV9, Bengaluru.